ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ. ನಾನು ನಿಮ್ಮ ಮುಂದೆ ಒಂದು ಭಾವಗೀತೆಯನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಮನಸ್ಸೇ ನೀನನ್ನುವೆ ಬೇಕು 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 ಬೇಕು. ಕಹಿ ನೆನಪು ಬಂದಾಗ ಕಣ್ಣ ಮುಂದೆ ನಿಂತಾಗ, ಕಹಿ ನೆನಪು ಬಂದಾಗ ಕಣ್ಣ ಮುಂದೆ ನಿಂತಾಗ, ಮನಸ್ಸೇ ನೀನನ್ನುವೆ ಸಾಕು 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 ಸಾಕು. ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಮನಸ್ಸೇ ಮತ್ತೆ ನನ್ನುವೇ. ಕತ್ತಲಲ್ಲಿ ಬೆಳಕಿನಲ್ಲಿ ನೆರಳಿನಲ್ಲಿ ಬಿಸಿಲಿನಲ್ಲಿ ನಡೆದು ಬಂದ ದಾರಿಯಲ್ಲಿ ಸವಿದ ದುಃಖ ಸುಖಗಳೆಷ್ಟೋ. ಕತ್ತಲಲ್ಲಿ ಬೆಳಕಿನಲ್ಲಿ ನೆರಳಿನಲ್ಲಿ ಬಿಸಿಲಿನಲ್ಲಿ, ಕತ್ತಲಲ್ಲಿ ಬೆಳಕಿನಲ್ಲಿ ನೆರಳಿನಲ್ಲಿ ಬಿಸಿಲಿನಲ್ಲಿ ನಡೆದು ಬಂದ ದಾರಿಯಲ್ಲಿ ಸವಿದ ದುಃಖ ಸುಖಗಳೆಷ್ಟೋ. ಕಾಲಚಕ್ರದುರುಳಿನಲ್ಲಿ ನೆನಪಿನ ಸುರುಳಿಯಲ್ಲಿ, ಕಾಲಚಕ್ರದುರುಳಿನಲ್ಲಿ ನೆನಪಿನ ಸುರುಳಿಯಲ್ಲಿ, ಕಂಡು ಮರೆತ ಮುಖಗಳು ಒಳಗೆ ನಿಂತ ಹೃದಯಗಳೆಷ್ಟೋ. ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಮನಸ್ಸೇ ನೀನನ್ನುವೆ ಬೇಕು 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 ಬೇಕು. ಕಹಿ ನೆನಪು ಬಂದಾಗ ಕಣ್ಣ ಮುಂದೆ ನಿಂತಾಗ, ಮನಸ್ಸೇ ನೀನನ್ನುವೆ ಸಾಕು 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 ಸಾಕು. ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಮನಸ್ಸೇ ಮತ್ತೆ ನನ್ನುವೇ. ನಡೆಗಳಲ್ಲಿ ನುಡಿಗಳಲ್ಲಿ ಮನ ಬಿರಿದು ತುಡಿಯುವಲ್ಲಿ, ಆಡಿನಲಿದ ಸಮಯದಲ್ಲಿ ಅರಿತು ನಡೆದ ಮನಗಳೆಷ್ಟೋ. ನಡೆಗಳಲ್ಲಿ ನುಡಿಗಳಲ್ಲಿ ಮನ ಬಿರಿದು ತುಡಿಯುವಲ್ಲಿ, ನಡೆಗಳಲ್ಲಿ ನುಡಿಗಳಲ್ಲಿ ಮನ ಬಿರಿದು ತುಡಿಯುವಲ್ಲಿ, ಆಡಿನಲಿದ ಸಮಯದಲ್ಲಿ ಅರಿತು ನಡೆದ ಮನಗಳೆಷ್ಟೋ. ನೆನಪನೆಲ್ಲ ಒತ್ತು ಎದೆಯಲ್ಲಿ ಭವ್ಯ ಭಾವದ ಬಾಳಿನಲ್ಲಿ, ನೆನಪನೆಲ್ಲ ಒತ್ತು ಎದೆಯಲ್ಲಿ ಭವ್ಯ ಭಾವದ ಬಾಳಿನಲ್ಲಿ, ನವ್ಯ ರಾಗದ ಹಾಡಿನಲ್ಲಿ ಹೊಸತು ಹಾಡ ಹಾಡುವ ಬೆಳ್ಳಿ ರೇಖೆ ಕಾಣುವ, ಹೊಸತು ಹಾಡ ಹಾಡುವ, ಬೆಳ್ಳಿ ರೇಖೆ ಕಾಣುವ. ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಮನಸ್ಸೇ ನೀನನ್ನುವೆ ಬೇಕು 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 ಬೇಕು. ಕಹಿ ನೆನಪು ಬಂದಾಗ ಕಣ್ಣ ಮುಂದೆ ನಿಂತಾಗ, ಕಹಿ ನೆನಪು ಬಂದಾಗ ಕಣ್ಣ ಮುಂದೆ ನಿಂತಾಗ, ಮನಸ್ಸೇ ನೀನನ್ನುವೆ ಸಾಕು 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 ಸಾಕು. ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಮನಸ್ಸೇ ಮತ್ತೆ ನನ್ನುವೇ. ಧನ್ಯವಾದಗಳು.